ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಫ್ರೆಂಡ್ಸ್, ಇವತ್ತು ಅನ್ಯ ದೇಶಿಯ ಪದಗಳು ಭಾಗ ಎರಡನ್ನು ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ಅನ್ಯ ದೇಶಿಯ ಪದಗಳು ಭಾಗ ಒಂದನ್ನು ನಾವು ವೀಕ್ಷಣೆ ಮಾಡಿದ್ವಿ. ಯಾರು ನೋಡಿಲ್ವೋ ದಯವಿಟ್ಟು Raman tutorial for G K ಚಾನಲ್ಗೆ ಹೋಗಿ ಆ ವಿಡಿಯೋವನ್ನು ವೀಕ್ಷಿಸಿದ ನಂತರ ಇದು ಭಾಗ ಎರಡಿದೆ, ಅದರ ಮುಂದುವರೆದ ಭಾಗ ನೋಡಿ ಸ್ನೇಹಿತರೆ. ಅನ್ಯ ದೇಶೀಯ ಪದಗಳು ನಗದಿ ಅಂದರೆ ರೊಕ್ಕ, ನಖಾರ ಅಂದರೆ ವಯ್ಯಾರ, ನಜರ ಅಂದರೆ ದೃಷ್ಟಿ, ನಜರಾಣ ಕಾಣಿಕೆ, ನಫಾ ಲಾಭ, ನಮೂದಿಸು ವಿವರಿಸು, ನಮೂನೆ ಪ್ರಕಾರ, ನಂಬರ ಅಂಕೆ, ನಂಬರ್ ಅಂತೀವಲ್ವಾ ಅಂಕೆ, ನವಾಬ ಪಾಳೆಗಾರ, ನವಾಯಿ ಹೊಸತು, ನಸರಿ ಅಂದರೆ ಜೇನುತುಪ್ಪ, ನವುಭತ್ತ ನಗಾರಿ, ನೌಕರಿ ಸೇವೆ, ನಾಕುಶ ಅಸಂತೋಷ, ನಾಜರ ಕಾರಕೂನ, ನಾಟ ಅಂದರೆ ಮರದ ಮುಂಡಿಗೆ, ನಾಮದಾರ ಪ್ರಖ್ಯಾತ ಪುರುಷ, ನಾಮರ್ದ ಅಂದರೆ ಹೇಡಿ. ನೆಕ್ಸ್ಟು ದಸ್ಕತ್ ಅಂದರೆ ಗುರುತು, ದಸ್ತು ಇಪ್ಪತ್ನಾಲ್ಕು ಹಾಳೆಗಳ ಒಟ್ಟು, ದಸ್ತಾವೇಜ ಅಂದರೆ ದಾಖಲೆ, ದಸ್ತೂರಿ ಸುಂಕ, ದೌಲತ್ತು ವಿಲಾಸ, ದಕ್ಕ ಗಾಯ, ಇನ್ನೊಂದು ದಕ್ಕ ಅಂತೇಳಿ ಕರೀತಾರೆ. ಹಡಗು ನಿಲ್ಲುವಂತಹ ಸ್ಥಳಕ್ಕೂ ಕೂಡ ದಕ್ಕ ಅಂತೇಳಿ ಕರೀತಾರೆ. ಧಾವತಿ ಶ್ರಮ, ದಾಳ ಕಾಂತಿ, ಧೋಕಾ ಮೋಸ ಮಾಡೋದಕ್ಕೆ ಧೋಕಾ ಅಂತ ಹೇಳ್ತಾರೆ. ನಕಲಿ ಅನುಕರಣ, ನಕಲು ಪ್ರತಿ, ನಕಾಶ ಭೂಪಟ, ನಗಾರಿ ಚರ್ಮವಾದ್ಯಕ್ಕೆ ನಗಾರಿ ಅಂತ ಹೇಳ್ತಾರೆ. ತಾಟ ಆಡಂಬರ, ದಬಾಯಿಸು ಹಿಂದುಡೋದು, ದಫ್ತರ ಚಾವಡಿ, ದಫನ ಸುಡುವಿಕೆ, ದರಬಾರು ಸರ್ಕಾರ, ದಲಾಲಿ ಕಮಿಷನ್ ಅಂತ ಹೇಳ್ತಾರೆ. ದಲ್ಲಾಳ ಗಿರಾಕಿ, ವ್ಯಾಪಾರಿ ನಡುವೆ ವ್ಯಾಪಾರಿ ಹೊಂದಿಸಿ ಶ್ರಮಕ್ಕೆ ಹಣದ ಪ್ರತಿಫಲವನ್ನು ಪಡೆಯುವನಿಗೆ ದಲ್ಲಾಳ ಅಂತ ಹೇಳ್ತಾರೆ. ದವಾಖಾನೆ ಔಷಧಾಲಯ, ಹಾಸ್ಪಿಟಲ್ಗೆ ದವಾಖಾನೆ. ಇಲ್ಲಿವರೆಗೂ ಕೂಡ ನಾವು ಅನ್ಯ ದೇಶೀಯ ಪದಗಳ ಭಾಗ ಎರಡನ್ನು ವೀಕ್ಷಿಸಿದ್ದೀವಿ. ತಮಗೆಲ್ಲರಿಗೂ thank you so much.